1 ಲಕ್ಷದಲ್ಲಿ 1 ರೂಪಾಯಿ ಕಡಿಮೆಯಾದರೂ ಅದು ಲಕ್ಷ ಎನಿಸಿಕೊಳ್ಳುವುದಿಲ್ಲ. ಅದೇ ರೀತಿ ನಾವು ಎಷ್ಟೇ ಸಂಪಾದಿಸಿದರೂ ನಮ್ಮ ಸಂಬಂಧಗಳಲ್ಲಿ ಪ್ರೀತಿ, ದೇವರಲ್ಲಿ ಭಕ್ತಿ ಇಲ್ಲದಿದ್ದರೆ ಆ ಬದುಕು ಪೂರ್ಣ ಎನಿಸಿಕೊಳ್ಳುವುದಿಲ್ಲ. ನಿಮ್ಮ ಪ್ರೀತಿ ಪರಿಪೂರ್ಣತೆ ಪಡೆದುಕೊಳ್ಳಲು ಸಂಬಂಧಗಳಲ್ಲಿ ಪ್ರೀತಿ, ನಂಬಿಕೆ, ದೇವರಲ್ಲಿ ಭಕ್ತಿ ಅತಿ ಮುಖ್ಯ. ಮೂರ್ಖನ ತಪ್ಪನ್ನು ತಿದ್ದಲು ಹೋಗಬೇಡಿ, ಏಕೆಂದರೆ ಅವನು ನಿಮ್ಮನ್ನು ದ್ವೇಷಿಸುತ್ತಾನೆ. ಸಜ್ಜನನ ತಪ್ಪು ತಿದ್ದಿ, ಅವನು ನಿಮಗೆ ಕೃತಜ್ಞನಾಗಿರುತ್ತಾನೆ. ಪ್ರಪಂಚಕ್ಕೆ ನೀನು ಒಬ್ಬ ವ್ಯಕ್ತಿ ಮಾತ್ರ, ಆದರೆ ನಿನ್ನನ್ನೇ ನಂಬಿಕೊಂಡಿರುವ ಜನರಿಗೆ ನೀನೇ ಪ್ರಪಂಚ ಆಗಿರುವೆ. ಅಹಂಕಾರ ಮತ್ತು ಸಂಸ್ಕಾರ ಈ ಎರಡರಲ್ಲಿ ವ್ಯತ್ಯಾಸವೆಂದರೆ, ಅಹಂಕಾರ ಬೇರೆಯವರ ತಲೆ ಬಾಗಿಸಿ ಸಂತೋಷಪಡುತ್ತದೆ, ಆದರೆ ಸಂಸ್ಕಾರ ಸ್ವತಃ ತಾನೇ ತಲೆಬಾಗಿ ಸಂತೋಷಪಡುತ್ತದೆ. ಇತರರ ಮನೆಗೆ ಹೋಗಿ ಪಂಚಾಯಿತಿ ಹೇಳುವ ಜನರಿಗೆ ತಮ್ಮ ಸ್ವಂತ ಮನೆಯಲ್ಲಿ ಗೌರವ ಮರ್ಯಾದೆ ಇರುವುದಿಲ್ಲ. ನಮ್ಮವರಿಗೆ ಬುದ್ಧಿ ಹೇಳುವುದು ಅಥವಾ ಸಹಾಯ ಮಾಡುವುದನ್ನು ನಾಲ್ಕು ಗೋಡೆಗಳ ಮಧ್ಯೆ ಮಾಡಬೇಕು. ನಮ್ಮವರಿಗೆ ಗೌರವ ಮತ್ತು ಪ್ರಶಂಸಿಸುವುದನ್ನು ನಾಲ್ಕು ಜನರ ಮಧ್ಯೆ ಮಾಡಬೇಕು. ಇದರಿಂದ ನಮ್ಮ ಗೌರವದ ಜೊತೆಗೆ ನಮ್ಮವರ ಗೌರವವು ಹೆಚ್ಚಾಗುತ್ತದೆ.